ನಾಗಕ್ಕ, ನಾಗಕ್ಕ, ಬಾ ಬಾ. ಓ, ಪೂಜೆ ಮಾಡ್ಕೊಂಡು ಹೋಗಿ ಬಂದಿದೆ ಕನಕ ಉತ್ತಕ್ಕೆ. ಆಯ್ತಾ ಪೂಜೆ? ಮಾಡ್ದೆ ಮಾಡ್ದೆ, ಆಯ್ತು ಪೂಜೆ ಆಗ್ಲೇ. ಅಕ್ಕ, ಬಾ ಬಾ ಬಕ್ಕ, ಪೂಜೆ ಮಾಡ್ತೇನಿ. ಹಾ, ಬಂದೆ ಬಂದೆ.
ಹೋಗು ಓಲೆ ವಾಕ ಪೂಜೆ ಮಾಡ್ತದೆ.
ಹಾ, ಹೋಯ್ತೀನಿ. ಬಾ ನಾಗಕ್ಕ, ಬಾ ಮಾಡ್ಬಾ. ಮಾಡ್ದೆ ಮಾಡ್ದೆ ಕತ್ ಮಾಡು ನೀನು. ಮಾಡಕ ಮಾಡ್ದೆ ಕತ್. ಬಾ ಮನೆ ತಕ್ಕೆ ಬಕ್ಕ. ಕುತ್ಕೋಕ, ಕುತ್ಕೊಂಚು ಕಾಪಿ ಕಾಯಿಸ್ಕೊಟ್ಟನು. ಅಯ್ಯೋ ಬೇಡಕ, ಹೋಯ್ತೀನಿ ಸುಮ್ಕಿರಕ. ಅಣ್ಣ ತಕೋ ಬಾಳೆ ತಿನ್ನು. ಏ ಬೇಡ ಬೇಡ, ಇಲ್ಲೇ ಒಂದು ಚಿಪ್ ತಂದು ನಾವು ಪೂಜೆ ಮಾಡ್ದಕನಕ ಬೇಡಕತ್ತೆ, ಮನೇಲ ಬೇಕತ್ತ ಹೋಗು. ನಿನ್ ಸೊಸೆನಾರು ತಿಂತಾಳೆ. ಏ ಕೊಕ್ಕ ಕ್ವಾ. ಸಾಕು ಸಾಕು ಸಾಕಂದ್ ಬಿಡಕ. ಕೊಡಕ ಅಣ್ಣ ತಿಂದಿ.
ಇಲ್ಲಕ್ಕ ಸುಮ್ಕಿರಕ, ಆಮೇಲೆ ತಿಂತೀನಿ. ಈಗ ತಾನೇ ಊಟ ಮಾಡ್ದಕತ್ತೆ, ಊಟ ಮಾಡ್ಬಿಟ್ಟು ಕೊಟ್ಲು ತಿಂದೆಕನ. ಕುತ್ಕಕ್ಕ ಕುತ್ಕೋ.
ಕುತ್ಕೋ, ಕಾಪಿ ಬಿಡ್ತೀನಿ. ಅಯ್ಯೋ ಬೇಡ ಅಂದ್ರೆ ಕೇಳಕ್ಕಿಲ್ಲ ತಗೆ, ಒಂಚೂರು ಮಾಡ್ಕಕ್ಕ, ಜಾಸ್ತಿ ಬೇಡ.
ನಾಷ್ಟನೇ ಮಾಡೋಕ್ಕಿಲ್ಲ ಅಂದರೆ?
ಅಯ್ಯೋ, ಇಲ್ಲ ಅಣ್ಣ, ಈಗ ಬೇಡ, ಮನೇಲಿ ಮಾಡ್ತಾವಳೆ, ಊಟ ಮಾಡ್ತೀನಿ.
ಹೋದ ಸೌಮ್ಯ?
ಹ್ಞೂ ಅಣ್ಣ, ಓದ್ಲು.
ಭಾಳ ಸುಮಾರು ದಿವಸ ಆಗೋಗಿತ್ತು ಬಂದು ಅದುವೇ ಪಾಪ. ಹೋಲಿ ಸುಮ್ಮನಿರಿ, ಗಡ್ಡ ಅಂತವು ಎಡ್ತೀವಂತವು ಏನು ಮಾಡೋಕ್ಕೆ.
ಅದಕ್ಕೆ ಏನೋ ಅರುಣ ಫೋನ್ ಮೇಲೆ ಫೋನ್ ಮಾಡಿ ಬಂದ್ಬಿಡು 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 ಅನ್ಕೊಂಡು ಫೋನ್ ಮಾಡ್ತಿದ್ದಂತೆ. ಅದಕ್ಕೆ ಹೋಯ್ತೀನಿ ಕಣವ ಅಂದ್ಲು. ಅಯ್ಯೋ ಹೋಗವ ಅನ್ಬಿಟ್ಟು ಅತ್ತಾಗೆ ಇನ್ನೇನು ಮಾಡೀರಿ, ಹೋಯ್ತೀನಿ ಅಂದ್ಮೇಲೆ ಓಲಿ ಅನ್ಬಿಟ್ಟು ಸುಮ್ಮನೆ ಅದೇ ಕಣಣ್ಣ.
ಹೋಲಿ ಬಿಡಕ, ಅವ್ರು ಬಂಗವ್ರ ಹತ್ಲಿ ಹೋಲಿ ಸುಮ್ಕಿರಿ, ಒಯ್ತಿನಿಂದ ಕಳ್ಸ್ಕೊಟ್ಬಿಡ್ಬೇಕು ನಂಗೆ ನಗಿತವ. ಅದ್ಯಾಕೆ ನಮ್ಮಿಂದ ಅನ್ಸ್ಕೋಬೇಕು?
ಹಾಂ ನಿಜ ಅಣ್ಣ, ಅದು ಯಾಕೆ ಬೇಕು? ನಾನು ಅಷ್ಟೇ ಅಣ್ಣ, ನೀವೇನಾರು ಅನ್ಕೊಳ್ಳಿ. ಕರಿತಾ ಕರಿತಾ ನಗ್ನಗಿತಾ ಕರ್ಕ ಬತ್ತಾ ಬರಲಿ ಇಲ್ವಾ, ನಗ್ನಗಿತಾ ಹೋಯ್ತೀನಿ ಅಂದ್ರೆ ಹೋಯ್ತೇರಿ ಅನ್ನೋದಯ್ಯ. ಹಂಗುವೆ ಮಂಗಳವಾರ ದಿವಸ ದೇವಸ್ಥಾನಕ್ಕೆ ಹೋಗ್ಬೇಕಾಗಿತ್ತು ಕಡೆ ವಾರ, ಅದೊಂಚೂರು ಮುಗಿಸ್ಕೊ ಹೊಂಟೋಗವ ಅಂದೆ, ಅಲ್ಲಿಂದನೇ ಬರ್ತೀನಿ ಬಿಡವ ಅಂತ ಅಂದ್ಲು. ಅದು ಬೇರೆ ಅವ್ರ ಹೊತ್ತಿಗೆದು ಅವಳಿಗೊಂಚೂರು ಚಿಂತೆ ಆಗೋಯ್ತು. ಅವನು ತಂದು ಕೊಟ್ಟನ ಇಲ್ವೋ ಅಣ್ಣ, ಕರ್ಕ ಬಂದು ಇರ್ಸ್ಕೋ ಮನೇಲಿ ಅನ್ಕೊಂಡು ಹೋಯ್ತು ಪಾಪ.
ಅವು ಹಂಗ್ತಾನೆ, ಅದು ಬೇರೆ ಹೆಣ್ಣು ಅಲ್ಲಿ ಉಳ್ಕೊಬಿಟ್ಟಿತ್ತೇನೋ. ಬುಡಕ ಆಯ್ತು ತಗಿನೇನು ಮಾಡಿ.
ಎಲ್ಲಿ ಅವಮ್ಮ ಕಾಣ್ತಾನೆ ಇಲ್ವ, ಎಲ್ಗೋದ್ಲು?
ಎಲ್ಲೋ ಅಲ್ಲಿ ಮರದಡಿ ಕೂತಿದ್ದದೇನೋ, ಬೇವನು ಮರದಡಿಗೆ ಹೋಗೋಗಿ ಮನೆ ಕತ್ತದೆ ಪಾಪ. ಅಯ್ಯೋ ಏನು ಮಾಡಿ.
ಅಯ್ಯೇ ಅಣ್ಣ, ಹೋಗಿ ಅವಳು ಪಾಪ ಅಂದವಳಿಗೆ ಕರ್ಮತ್ ಸುತ್ಕೊಬಿಡ್ತದೆ. ಹಿಂಗ ಅಂತಾಳ ಇವಳು ಜಾನಕಕ್ಕ ಅನ್ಕೊಂಡಿರೇನೋ, ಏನು ಈ ಹುಡುಗನ ಕಷ್ಟ ಬರೋಕಿಲ್ವೇನೋ ಅಂತ ಅನ್ಕೊಂಡಿರೇನೋ ಅಣ್ಣ. ನಿಜವಾಗ್ಲೂ ನೀವೇನಾರು ಅನ್ಕೊಳ್ಳಿ, ನಿಜವಾಗ್ಲೂ ನಮ್ಗೆ ಭಾಳ ಮನ್ಸಿಗೆ ಬೇಜಾರಾಗ್ಬಿಡ್ತು ಕಣಣ್ಣ, ಭಾಳ ಮನ್ಸಿಗೆ ಬೇಜಾರಾಗೋಯ್ತು ನಮ್ಗಂತುವೆ. ಯಾವ ಥರ ತಂದಾಗಿ ತಮಾಷೆ ನೋಡಿದ್ಲಣ್ಣ ಇವಳು. ಹಾಂ, ನನ್ನ ಮಗಳಿಗೆ ದೈ ಹಿಡ್ಕೊಂಡದ ಹಿಡ್ಕೊಂಡದಂತ ಎಲ್ಲ ತಕೋ ಹೇಳ್ಕೊ ಬಂದಲ್ಲ, ನನಗೆ ಎಷ್ಟು ಜನ ಬೇಜಾರಾಕಿಲ್ಲ. ನಾನು ಅವಳು ಎಷ್ಟೇ ಮಾತಾಡಲಿ, ನಮ್ಮ ಮನೆ ದಿಕ್ಕ ಬಂದಾಗ ಅಯ್ಯೋ ಅವೆಲ್ಲನೂ ಮನಸ್ಸೆಲ್ಲ ಇಟ್ಕೊಬೇಡ್ದು ನಾವು ಅನ್ಕೊಂಡು ಎಷ್ಟೆಲ್ಲವ ನಾನು ಕರೆಯೋದು ಬಾಣಿಸೋದು, ಅಮ್ಮನಿಗೆ ಅಡುಗೆ ಮಾಡಿದ್ರೆ ಬಮ್ಮ ಊಟ ಮಾಡೋದು ಇಕ್ಕೊಡೋದು ಹಿಂಗೆಲ್ಲ ಮಾಡಿದ್ನಲ್ಲ, ಅದನ್ನ ಉಳಿಸ್ಕೊಳ್ಳೋ ಯೋಗ್ಯತೆ ಇತ್ತ ಅವಳಿಗೆ? ಇತ್ತಣ? ಹಂಗೆಲ್ಲ ಹೇಳ್ಕೊ ಬಂದವಳು ನೋಡಿ, ಮ್ಯಾಗ್ಲಟ್ಟಿ ತಾವಿಂದನೂ ಹೇಳ್ಕೊ ಬಂದವಳೆ ಕಣೆ ಎಲ್ಲ ತಕ್ವೆ. ಆಚೆ ಬೀದಿಲಿ ಮ್ಯಾಗ್ಲಟ್ಟಿ ತಕ್ಕೆಲ್ಲ ಹೋಗಿ ಜಾನಕಿ ಮಗಳದ ಹಿಡ್ಕೊಳ್ಳೋದು ಹಿಡ್ಕೊಳ್ಳೋದು ಅಂತ ಹೇಳ್ಕೊ ಬಂದವಳಲ್ಲ. ಎಲ್ರು ಕೇಳಾರೆ ಕಣಣ್ಣ, ಎಲ್ರು ಕೇಳಾರೆ.
ಅವೆಲ್ಲ ಯಾಕೆ ಬೇಕು ದುರ್ಬುದ್ಧಿ? ಹಂಗುವೆ ಮಗ್ಳಿಗೆ ಫೋನ್ ಮಾಡಿ, ಮಗಳುವೆ ಯಾವುದೇ ಕಾರಣಕ್ಕೂ ನೀನು ಬರೋದು ಬೇಡ ಹಂಗೆ ಹಿಂಗೆ ಅಂತವ ಚೆಂದಾಗಿ ಬೋದವಳೆ. ಅದಕ್ಕೆ ಹೊಂಟೋಯ್ತೀನಿ, ಚುಂಚುಕಟ್ಟೆ ಒಳಗೆ ಬಿದ್ದುಬಿಡ್ತೀನಿ ಅನ್ಕೊಂಡು ಹೊತ್ಕೊಂಡು ಕುತ್ಕೊಂಡ್ಲು. ಅಯ್ಯೋ ಅಕ್ಕ, ಏನೋ ನಮ್ಮ ದಾನ ಧರ್ಮ ಅನ್ನೋದಿದ್ರೆ ಎಲ್ಲರೂ ದೇವ್ರು ಕಟಾಯಿಸ್ತಾನೆ. ಈಗ ಗೊತ್ತಿದ್ವೆ ಹೋಗಿ ಕೆರೆ ಒಳಗೆ ಬೀಳ್ತೀನಿ ಅಂತ ಅಂದಾಗ ನಮ್ಗೆ ಹೆಂಗಕ್ಕ ಕಳ್ಸಕ್ಕೆ ಮನ್ಸು ಬರ್ತದು? ನೀನೇ ಹೇಳಕ್ಕ.
ಅಯ್ಯೋ, ಹಂಗಂದಾಗ ಮನ್ಸು ಬಂದದಣ್ಣ, ಮನ್ಸು ಬಂದದ, ಹೋಗಿ ಬೀಳುವನಕ್ಕದ. ಅಯ್ಯೋ ಕರ್ಮ ಅಲ್ಲ ಕಣಣ್ಣ, ಯಾಕೆ ಅದೇ ನನ್ನ ಈ ವಿಷಯಕ್ಕೆ ನಮ್ಮ ಮನೆ ತಗ ಬಂದಿದ್ಲು ಸೊಸೆ ಅಣ್ಣ. ನಾನು ಹೋಗಿ ಬೈಬೇಕಾದ್ರೆ ಅವಳು ಇದ್ದಿದ್ದಿಲ್ಲ. ಯಾರು ಅವಳ ಸೊಸೆ ಮಗ ಎಲ್ಲೋ ಹೋಗಿದ್ರಂತೆ. ಯಾರು ಹೇಳಿದ್ರು ಗೊತ್ತಿಲ್ಲ. ಯಾರೋ ಹೇಳೋರು ಹಿಂಗೆ ಬಂದು ಜಾನಕಕ್ಕ ಬೈತಿತ್ತು ನಿಮ್ಮ ಅತ್ತೆಗೆ ಅಂತ. ಈ ಬಂದು ಏಕ್ ತುಂಬು ನಮ್ಮ ಹೊಟ್ಟೆ ಕುಂತವ್ರೆ, ಕರಿ ನೀನು ಇರ್ತೀಯ ಹಂಗೆ ಹಿಂಗೆ ಅನ್ಕೊಂಡು ಜಗಳಕ್ಕೆ ಬಿದ್ದು ಬಿಡೋದ. ಒಳಗೆ ನಾನು ಬಂದು ನಾನು ಕೂಟ ಜಗಳಕ್ಕೆ ಬಿದ್ಲು. ಆಗ ನಾನು ಹೇಳ್ದೆ, ನೋಡವ ಹಿಂಗೆ ನಿಮ್ಮ ಅತ್ತೆ ಹಿಂಗೆ ಇಲ್ಲಿ ನನ್ನ ಮಗಳ ಮೇಲೆ ಎಲ್ಲವ ಹಿಂಗೆ ಹೇಳ್ಕೊಂತಿರ್ತಾವಳೆ, ನನಗೆ ಎಷ್ಟು ಬೇಜಾರಾಯ್ಕಿಲ್ಲ, ನೀನು ಬಂದಿದ್ದೆಲ್ಲ ನ್ಯಾಯ ಕೇಳಕ್ಕೆ ಅನ್ಕೊಂಡು ಅವಳಿಗೂ ಬೋದೆ. ಬೋದ್ಮೇಲೆ ಅವಳು ಬಂದು ಚೆನ್ನಾಗಿ ಗಾಳಿಗಾರ ತೆಗ್ದು ಓಡ್ಸದಂತೆ. ಓಡ್ಸ್ರು ಓಡಿಸ್ಲಿ ಪಾಪ, ನಿಮ್ಮ ತಲೆ ಮ್ಯಾಗ ಬಂದು ಕೂತಾಳಲ್ಲ.
ಅದೇ ಹೇಳಿ ಚುಂಚುಕಟ್ಟೆ ಒಳಗೆ ಹೋಗಿ ಬಿದ್ದುಬಿಡ್ತೀನಿ ಅನ್ಕೊಂಡು ಕೂತ್ಕೊಂಡ್ಲಲ್ಲ, ಇನ್ನೇನು ಮಾಡಿರಿ? ಅದಕ್ಕೆ ಅಯ್ಯೋ ಓಲಿ ತಗೆ ಇತ್ಕಕ್ಕ ಅನ್ಕೊಂಡು ಇರ್ಸ್ಕೊಂಡು, ಅಯ್ಯೋ ಇನ್ನೇನು ಮಾಡೋಕ್ಕತ್ತದು? ಏನೋ ತಗೊಂಡು ಜೀವ ಹೋದ್ರೆ ಇನ್ನು ಮತ್ತೆ ಬಂದದ ಬಾರ್ತಾನೆಯ. ಅದಕ್ಕೆ ಅವು ಏನೋ ತಿಳುವಳಿಕೆ ಇದ್ದದೋ ಇಲ್ವೋ ಹಂಗೆ ಆಡ್ತವೆ ಅಂದ್ಬಿಟ್ಟು ಅವ್ರ ಕೂಟ್ಲೆ ನಾವು ಆಡಿದ್ರೆ ಅದದ ಅಂದ್ಬಿಟ್ಟು ಹಂಗೆ ಇರು ಇರವ ಇರವ, ಅದು ಎಷ್ಟು ಇಸ್ಕೊಂತಿದ್ದೆ ಇರು, ನಿನ್ನ ಯಾರು ಇರು ಬೇಡ ಅಂದವರು ಅಂದ್ಬಿಟ್ಟು ಹಂಗೆ ಇರ್ಸ್ಕೊಂಡಕನಕ.
ಅಯ್ಯೋ, ಹಂಗಂದಾಗ ಏನು ಮಾಡಂಗಿದ್ದದನ? ಏನು ಮಾಡಂಗಿಲ್ಲ.
ತಕಕ್ಕ ಕುಡಿ.
ಅಯ್ಯೋ, ಅನ್ನ ಕೊಡಕ.
ಅಯ್ಯೋ, ಅವರು ಈಗ ತಾನೇ ಊಟ ಮಾಡೋರೆ, ಕುಡಿಯಕ್ಕಿಲ್ಲ ಕತೆ ಕುಡಿಯಕ. ಅಯ್ಯೋ, ಹಾಲು ಒಂದು ಚೂರಿತ್ತು, ಯಾಕೋ ಕಾಪಿ ಕರ್ಗಿ ಆಯ್ತು ಕನಕ.
ಅಯ್ಯೋ ಸಿಕ್ಕಲಾಕು, ನಾನು ಜಾಸ್ತಿ ಹಾಲಿಗೆಲ್ಲ ಹಾಕೊಂಡು ಕುಡಿಯಕ್ಕಿಲ್ಲ ಕತೆ. ನನಗೂ ಹಾಲು ಕಮ್ಮಿಯಾಗೇ ಇರಬೇಕು, ನನಗೂ ಗಟ್ಟಿಯಾಗಿದ್ರೆ ಆಯ್ಕಿಲ್ಲ. ಏನವ ಅಮ್ಮ, ನಾನು ಹೋಗ್ಬಿಟ್ಟು ಹೊಂಟೋದ್ಲ ಕಣೆ.
ಹ್ಞೂ, ನೀನು ಬಂದಲ್ಲಕ್ಕ, ಬಂದ್ಬಿಟ್ಟು ಅಲ್ಲಿ ಪೂಜೆ ಮಾಡಕ್ಕೆ ಕೂತು ತಗೊಂಡಿಲ್ವಾ, ಇಲ್ಲೇ ಕೂತಿದ್ಲು. ನೋಡ್ಬಿಟ್ಟು ಅತ್ತ ಗೆದ್ದೋದ್ಲು. ಅಲ್ಲಿ ಬೇವನ್ ಮಾಡ್ತಾ ಕೂತವಳೆ. ಅವಳಿಗೆ ನಾಚಿಕೆ ಆದಂಗೆ ಆಗ್ಬಿಟ್ಟದೆ. ಏನು ಮಾಡಿಯೇ ಆಳ್ಗರಿ ಅವಳು ಯಾಕೆ ಬೇಕವ ವಯಸ್ಸದ ಕಾಲದಲ್ಲಿ ಸುಮ್ಮನೆ ಭಗವಂತ ಅನ್ಕ ಕಾಲ ಕಳಿದಾನೆ ಬಿಟ್ಟು ಇನ್ನೊಬ್ರು ಸುದ್ದಿ ಇನ್ನೊಬ್ರು ಆದಿ ಮಾತಾಡಿ ಇವಳಿಗೆ ಏನು ಬತ್ತಿತ್ತು, ಏನಕ್ಕ ಬತ್ತಿತ್ತು ಇವಳಿಗೆ? ದಡ್ಡಿ ಹೆಂಗೆ ಮಾತಾಡ್ಕೊಂಡು ಈಗ ನೋಡು ಮತ್ತೆ ಹೆಂಗಾಯ್ತು ಅಂದ್ಬಿಟ್ಟು.
ಅವಳಿಗೊಂದು ಕೊಟ್ಬಿಡಕ್ಕ ಬಾಳೆಹಣ್ಣ.
ಹಾಂ, ಕೊಡ್ತೀನಿ ಕೊಡ್ತೀನಿ. ಅಯ್ಯೋ, ನಾವು ಒಂದು ಚಿಬ್ಬಾಳೆ ಅಂತಂದು. ಅಯ್ಯೋ ಅಕ್ಕ, ಈಗ ಏನು ಮಾಡೋಕ್ಕದದು? ಏನು ಹತ್ಕೊಂಡು ಕುತ್ಕೊಂಡ್ಲು ಹಿಂಗೆ ನನ್ನ ಮಗಳುವೆ ಬರ್ನೇ ಬೇಡ ನೀನು, ನಿನ್ನ ಹಳಿ ಮೈ ಬೋಯ್ತದೆ ಅಂತ ಕುಂತಾಳೆ ಕಣವ. ಎತ್ತಾಗವ ಹೋಗಾನೆ ಅನ್ಕೊಂಡು ಒಳಗೆ ಬೀಳ್ತೀನಿ ಒಳಗೆ ಬೀಳ್ತೀನಿ ಅಂತ ಕುಂತಾಳೆ. ಅಯ್ಯೋ, ಈಗ ಬಿದ್ದು ಈ ವಯಸ್ಸಲ್ಲಿ ಯಾಕೆ ಕಾಡೇನ ಅದಿಯೇ? ಅದು ಎಷ್ಟು ದಿಸ್ಕೊಂಡಿದ್ದೀರು ಏನು ಏನಕ್ಕ? ಏನು ಉಣ್ಬಾರ್ದು ಉಣ್ಕೊಳಕ್ಕೆ ಸುಮ್ಮನಿರು ಅಂದೆ. ಹಂಗೆ ಊಟಕ್ಕೆ ದಾರ್ಗರಿ ಕಿಲಕ. ಬೆಳಿಗ್ಗೆ ಹೊತ್ತು ಹೊತ್ತು ಒಂದು ಒಂದು ಮುದ್ದೆ ಉಣ್ತಾಳೆ. ಇನ್ನು ಮಧ್ಯಾಹ್ನ ಹೊತ್ತು ಉಣ್ಬಾ ಅಂದ್ರು ಹಿಂಸೆ ಮಾಡ್ರು ಉಣ್ಣಕ್ಕಿಲ್ಲ. ಸಂಜೆಗೆ ಒಂದು ಮುದ್ದೆ ಇಟ್ಟು ಉಣ್ತಾಳೆ. ಹಂಗೆ ಅಡ್ಡ ದಿಡ್ಡಿದ್ದು ತಿನ್ನಕ್ಕಿಲ್ಲ. ಅಯ್ಯೋ, ಏನು ಉಣ್ಬಾರ್ದು ಉಂಡಳ, ನಾವು ಉಣದ್ರೆ ಒಂದಿಷ್ಟು ಕಾತ್ರ ಅವಳಿಗೆ ಆಯ್ತದೆ ಅಂದ್ಬಿಟ್ಟು ಅತ್ತಾಗ ಇರು ಅಂದೆ. ಅಯ್ಯೋ, ಇತ್ಕೊಂಡು ಅವಳೆ ಏನು ಮಾಡಿ ಎತ್ತಾಗೆ ಹಂಗೂ ಬೆಳೆ ಕೊಡ್ತೀನಿ ಅಂತಾಳೆ, ತೊಳ್ಕೊಡ್ತೀನಿ ಅಂತಾಳೆ. ನಾನು ಯಾವ ಕೆಲಸ ಮುಟ್ಸಕ್ಕಿಲ್ಲ. ಅಯ್ಯೋ, ಏನು ಉಣ್ಬಾರ್ದು ಉಣ್ಕೊಂಡಳು. ಆಮೇಲೆ ನಮಗೂ ಮಾತುಕತೆಗೆ ಬೇಜಾರಾಯ್ತದಲ್ಲ, ಅತ್ತಾಗ ಮಾತಾಡ್ಕೊಂಡು ಕತೆ ಹಾಕೊಂಡು ಇರ್ಲಿ ಅನ್ಬಿಟ್ಟು ನಾನುವೇ ಹಂಗೆ ಸುಮ್ಮನೆ ಆಗ್ಬಿಟ್ಟೆ ಅತ್ತಾಗೆ.
ಸರಿಕ ಸುಮ್ಕಿರಕ. ಸರಿ, ಇನ್ನೇನು ಅಯ್ಯೋ ಇತ್ರ ಇತ್ಕತ್ತಾಳಂತೆ. ಇನ್ನೇನು ಮಾಡಿಯೇ, ಇನ್ನು ಕಂಡು ಕಂಡು ಒಳಗೆ ಬೀಳೋನಕ್ಕದ. ಹೋಯ್ತೀನಿ ಕನಕ, ಅವಳು ಉಪ್ಪಿಟ್ಟನು ಕೇಸರಿ ಬಾತ್ನು ಮಾಡ್ತೀನಿ ಕಣತೆ ಅನ್ಕೊಂಡು ಮಾಡ್ತಾ ಇದ್ಲು. ಹೋಗಿ ಪೂಜೆ ಮಾಡ್ಕೊ ಬರ್ತೀನಿ ಅಂದ್ಬಿಟ್ಟು ಎಲ್ಲನೂ ಎದ್ದಿ ಎಲ್ಲ ತಾರ್ಸಿ ಗುಡ್ಸಿ ಈ 4 ಗಂಟೆ ಹತ್ರ ಗೆದ್ದಿರೋದು.
ಓ, ಇನ್ನೇನು ಇಷ್ಟು ಹೊತ್ತಿಗೆ ಬಂದಿದ್ದೀರಿಲ್ಲ?
ಈ 4 ಗಂಟೆ ಹತ್ರ ಗೆದ್ದು ಎಲ್ಲನೂ ತಾರ್ಸ್ಕೊಂಡು ಗಿಡ್ಸ್ಕೊಂಡು ಎಲ್ಲ ಆಗಿತ್ತು. ಆಗ ಎದ್ಲು, ಒಂದು 5:45ಲ್ಲೇನೋ ಎದ್ಲು. ನೀರು ಗೀರು ಇಕ್ಕೊಂಡು ನಾಷ್ಟಕ್ಕೆ ಮಾಡ್ತಾರವ, ಹೋಗಿ ಪೂಜೆ ಮಾಡ್ಕೊ ಬರ್ತೀನಿ ಅನ್ಕೊ ಬಂದೆ.
ಸರಿ ಸರಿ, ಆಯಿತು ಬಾಕ. ಅಕ್ಕ ಬಾ, ನಾನುವೇ ಒಂಚೂರ ಇದು ಪಾಯಸ ಮಾಡಿ ಅನ್ನ ಸಾರು ಮಾಡಿ ಬಾ, ಊಟ ಮಾಡುವೆ.
ಬೇಡ ಬೇಡ ಬೇಡಕ್ಕ, ಸುಮ್ಕಿರಕ. ಅಲ್ಲವೇ ಕೇಸರಿ ಬಾತ್ನ ಉಪ್ಪಿಟ್ಟು ಮಾಡ್ತೀನಿ ಅನ್ಕೊಂಡು ಮಾಡ್ತಿದ್ಲು. ಮಾಡ್ತಾರವ, ಹೋಗಿ ಪೂಜೆ ಮಾಡ್ಕೊ ಬರ್ತೀನಿ ಅಂದ್ಬಿಟ್ಟು ಹಂಗೆ ಕರೆದು ಬಂದೆ. ಅವ್ರು ಇನ್ನೂ ನಿಮ್ಮ ಅಣ್ಣ ನೀರು ಇಕ್ಕಂದಿಲ್ಲ, ಬೆಲ್ಲದ್ ಕೊಡಬೇಕು, ಇನ್ನು ಗಿಂಜಾಡ್ತದೆ. ಹೋಯ್ತೀನಿ ಸುಮ್ಕಿರು, ಬರ್ತೀನಿ ಆಮೇಲೆ.
ಅಯ್ಯೋ, ನೀವು ಹೊಸ ಚೆನ್ನಾಗಿ ಬರೋಕಿಲ್ಲ, ಬಾ, ಒಂದು ಲೋಟಕ್ಕೆ ಒಂದು ಪಾಯಸನಾರು ಕೊಟ್ಟನು, ಒಂದು ಲೋಟ ಕುಡ್ಕೊಳ್ಳಿವೆ.
ಬೇಡಕ್ಕ ಸುಮ್ಕಿರಕ, ಬೇಡಕತೆ, ಬತ್ತೀನಿ ಸುಮ್ಕಿರು. ಬೈತಾರೆ ಅವ್ರ ಆಲೆ ನೀರು ಇಕ್ಕಬೇಕು, ಬೇಗ ಬಂದ್ಬಿಡು ಅಂತ ಅಂದ್ರು. ಇನ್ನು ಗಿಂಜಾಡ್ತದೆ, ಇನ್ನು ಬರ್ನೇವಲ್ಲ ಅಂತವ, ಬತ್ತೀನಿ ಸುಮ್ಕಿರಕ.
ಬರ್ಬೇಕು ಆಮೇಲೆ, ಕಡೆ ಮೇಲೆ ಬಾ ಮತ್ತೆ.
ಉಪ್ಪಿಟ್ಟ ತಿನ್ನಕ್ಕಿಲ್ಲ, ನಿನ್ನು ತಿನ್ನವ ಅಂದ್ಬಿಟ್ಟು ಕೇಸರಿ ಬಾತ್ನ ಉಪ್ಪಿಟ್ಟನುವೆ ಹಾಕ್ಸ್ಕೊಂಡು ತಗೊಬತ್ತೀನಿ, ಅಣ್ಣಂಗೆ ಹಾಕೊಡು. ನಾನು ಬೇಕಾದ್ರೆ ಅನ್ನ ಸಾರು ಪಾಯಸ ನಾನು ಊಟ ಮಾಡ್ತೀನಿ.
ಹ್ಞೂ ಕನಕ, ಹಂಗೆ ಮಾಡಕ್ಕ ನೀನು ಬಂದ್ಬಿಡು. ನನಗೂ ಕೇಸರಿ ಬಾತು ಉಪ್ಪಿಟ್ಟು ಅಂದ್ರೆ ಇಷ್ಟ. ಹ್ಞೂ, ತಗೋಬಕ ನೀನು ಇಲ್ಲಿ ಊಟ ಮಾಡಿವಂತೆ.
ಹೋಗಿ ಪೂಜೆ ಸಾಮಾನು ನೋಡ್ಬಿಟ್ಟು ನಮ್ಮ ಟರ್ನ್ಗೆ ಬೆನ್ಗಿನ ಉಚ್ಚು ಕೊಟ್ಬಿಟ್ಟು ಬರ್ತೀನಿ.
ಹ್ಞೂ, ಹಂಗೆ ಮಾಡಕ ಮತ್ತೆ. ಬರೋಗು ನಾನು ಊಟ ಮಾಡಿಲ್ಲ, ಊಟ ಮಾಡ್ತೀನಿ ಆಮೇಲೆ ನಿನ್ನ ಜೊತೆ.
ಕಾಯ್ಕೊಂಡು ಕುತ್ಕೊಂಡು ಯಾಕೆ, ಬರೋದು ಹೊತ್ತಾಯ್ತದೆ.
ಇಲ್ಲಕತ್ ಬರೋಕಕ್ಕ, ಜೊತೆ ಊಟ ಮಾಡೋಕ್ಕಾಯ್ತದೆ.
ಹ್ಞೂ ಸರಿ ಅಕ್ಕ, ಆಯಿತು, ಬರ್ತೀನಿ ಇರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.